ಮೇ ರತ್ನಿ, ಮಾದಪ್ಪನ ಬೆಟ್ಟಕ್ಕೆ ಹೋಗಿದಂತಲ್ಲ, ಯಾವಾಗ ಬಂದಮಿ? ಏ ವಾತಾರ್ ಬಂದಿ ಕಣ, ವಾತಾರಿ ಬಂದಿ. ಇನ್ನುವೇ ಇದು ಮಾಡಲಿಲ್ಲ, ವಾತಾರ್ ಬಂದಿ ಕಣ. ಮ ಹೋಗಮಿ ಹೋಗಮಿ, ಒಂದು ಎರಡು ಎರಡು ಲಾಡುಂಡೆ ಎತ್ಕೊಬರಗಮಿ ತಿನ್ನುಮ. ಅದು ಹೆಂಗಿದ್ದು ಅಂತ ನೋಡ್ಮ, ಚೆನ್ನಾಗಿರ್ತದೆ ಕಣ ಮಾದಪ್ಪನ ಬೆಟ್ಟದ ಪ್ರಸಾದವ. ಹೋಗಮಿ ಎತ್ಕೊಬರಗಮಿ. ಏ ಲಾಡುಂಡಿಯ ಒಸಿ ತಂದೀವಿ ಕಣ, ಎಲ್ಕ ಒಸಸಿ ಕೊಡುಮ ಅಂತ ಎರಡು ಉಂಡೆ ಎತ್ತಿಂದೆ ತರುಣ. ಕಾಸು ಬೇರೆ ಬಸ್ಸು ಫ್ರೀ ಬಿಟ್ಟಿದ್ರಲ್ಲ, ಅದಕ್ಕೆ ಹೋಗಿ ಬಂದು ಕಣ. ಕಾಸೆಲ್ಲಿ ಕೊಟ್ಬಿಟ್ಟಿದ್ದ ನಮ್ಮ ಮನೆಯಪ್ಪ, ಒಸಿಗೆ ಎಲ್ಲೋ ಕೂಡಿಕೊಂಡಿದ್ದ ಹೋಗಿದ್ದು ಬಂದದ್ದು. ಅದು ಎರಡು ಉಂಡೆನೆ ನಾನು ತಂದಿರೋದು ಲಾಡಕನ. ಎಲ್ಕ ಹೊಸಸಿ ಕೊಡುಮ ಅಂತ ಮಡಗಿವ್ನಿ ಕನ್ ತಕೋ. ಆಮೇಲೆ ಕೊಟ್ಟನು ಕಡಲೆಪುರಿ ತರು ಕೇಳು ನೀ ನನ್ನ ಗಂಡಂಗೆ. ಕಡಲೆಪುರಿನೂ ಕಾರೆಸವೆನೂ ಎಲ್ಲನೂ ಇದನ್ನ ಹಾಕ್ಬಿಟ್ಟು ಹೊಸಸಿ ಎಲ್ಕರ್ಗೂ ಹೊಸಸಿ ಎಲ್ಲರ ಬಾಯಿಗೂ ಹೊಸಸಿ ಕೊಡುಮ ಅಂತ ಮಡಗಿವ್ನಿ. ಮೇ ಗುಂಡಕ್ಕ, ನೀನು ಅವಳು ತಾವು ಕೇಳ್ತಾ ಇದ್ದಿಲ್ಲ, ಅಂಟು ಪರಂಟಿ ತಾವು ನೀನು ಸರಿಯಾಗಿದೆಯಕ್ಕಂತಾಕೋ. ಅವಳೊಂದು ಪರಂಟಿ ನೀನೊಂದು ಪರಂಟಿ, ನೀವು ಇಬ್ಬರು ಕೇಳ್ಕೊಂಡು ಅವ್ರ ತಾವು ಇದು ಮಾಡ್ಕೋದೆ ಇಸ್ಕೋದಿಯಕ್ಕಂತಾಕೋ. ಅವತ್ತಂದ್ರು ತಾನೇ ಕೊಟ್ಟಳವ, ಹ್ಞೂ ಜನಕ್ಕೆ ತೋರ್ಸಳವ ಪ್ರಸಾದ ತಗರಿ ತಿನ್ರಿ ಅಂತ ಕೊಟ್ಟಾಳೆ, ತಕೋ ಮಾಡು. <laughs> ಅದು ನಿಜವೇ ಕಣ. ಮೇ ನಾನು ಏನೇ ಹೇಳ್ದಿ ಇರುದ ತಾನೇ ಹೇಳುದ್ದು, ನಂತವ್ ಎಲ್ಲಿ ಬಂದದವ ಕಾಸು? ಕೂಲಿಗೆ ಹೋದನೋ ಕಂಬ್ಳಕ್ಕೆ ಹೋದನೋ ನಿಮಗೆ? ಅಟ್ಟಿ ತೋ ಬಿದ್ದಿರ್ತೀನಿ. ಅಯ್ಯೋ ಬಸ್ಸು ಫ್ರೀ ಬಿಟ್ಟಿದ್ರಲ್ಲ ಅದಕ್ಕೆ ಹೋಗಿದ್ದು ಕಣ. ಈ ಸಿದ್ದರಾಮಯ್ಯ ಅವರು ಬಸ್ಸ ಪ್ರಿಯ ಬಿಟ್ಬಿಟ್ಟು ಎಣ್ಣೆಕ್ಳಿಗೆ ಒಂಥರ ಇದಾಗ್ಬಿಟ್ಟದೆ ಕಣ. ಏನು ಬಸ್ಸಲ್ಲಿ ತಿರ್ಕ ತಿರ್ಕ ನಿಂತಿರ್ತಾರೆ, ಗಂಡ ಗಂಡಸರು ನೋಡೋದಿಲ್ಲ, ಗಂಡು ಮಕ್ಕಳು ನೋಡೋದಿಲ್ಲ, ಮಕ್ಕಳು ನೋಡೋದಿಲ್ಲ, ಗಂಡ ನೋಡೋದಿಲ್ಲ, ತಿರ್ಕ ನಿಂತಿರೋದೇ ಆಯಿತು. ಅಟ್ಟಿಕ್ಕುದಿಲ್ಲ ಇಟ್ಟಿಕ್ಕುದಿಲ್ಲ, ಇಟ್ಟು ಮಾಡಿಕ್ಕುದಿಲ್ಲ ಗಂಡ ಹೆಂಡತಿ ಗಂಡರಿಗೆಲ್ಲ. ನಾನು ಸೊಸು ಅವಳೇ ಹದಿನೈದು ಹದಿನೈದು ದಿನಕ್ಕೆ ನಮ್ಮ ಅಪ್ಪನ ಮನ್ಗೋಯ್ತೀನಿ ನಮ್ಮ ಅಪ್ಪನ ಮನ್ಗೋಯ್ತೀನಿ ಅಂತ ಕುಣಿತಾ ಕೂತಿರ್ತಾಳೆ. ಇದು ಯಾಕಾದ್ರೂ ಫ್ರೀ ಬಿಟ್ನು ಆ ಬಸ್ಸ ಗೊತ್ತೇ ಇಲ್ಲ ಕಣವ, ದೇವ್ರೇ ಕಣ ಹೋಗತ್ತಾಗೆ. ಏ ಗುಂಡಮ್ಮ ಸುಮ್ ಕೂತ್ಕೋ. ಓ ಬಸ್ಸು ಫ್ರೀ ಬಿಟ್ಟಿರೋದು ಎಲ್ಲ ಹೆಂಗಸ್ರಿಗೂ ಒಳ್ಳೇದಾಗದೆ ಕಣ. ನೀನೊಳೆ ನೀ ಏನು ಹೇಳ್ತಾ ಇದೀಯ ನೀನು? ನೀನೆಲ್ಲೂ ಹೋಗೋಕ್ಕಾಗೋದಿಲ್ಲ ಬರೋಕ್ಕಾಗೋದಿಲ್ಲ ಅಂತಂದ್ರೆ ನಿಂಗೆ ನಡಿನೇ ನಾರೇ, ಅದಕ್ಕೆ ನೀನು ಬೇರೆಯವ್ರಿಗೆಲ್ಲ ಹೇಳ್ತಾ ಇದೆಯಲ್ಲ ನೀನು. ಹಾಂ, ನಿನ್ನ ಸೊಸೆ ಎಷ್ಟು ದಿನಕ್ಕಪ್ಪ ಹೋಗ್ಬಿಟ್ಟಳು, ಹೋಗ್ಬಿಟ್ಟು ಅವ್ರ ಅಪ್ಪನ ಮನೇಲಿ ಇದ್ದು ಬತ್ತಾಳೆ ಮಾಡು. ನೀನು ಯಾಕೆ ಇಷ್ಟೊಂದು ಇದು ಮಾಡ್ಕೊತಾ ಇದೆಯಾ? ನಿಮ್ಮ ಹೊಟ್ಟಿಲೇನು ಕೆಲಸ ಮಾಡಬೇಕು ಇದು ಮಾಡಬೇಕು, ನಿನ್ನ ಮಗನೇ ಎಲ್ಲ ಮಾಡ್ಕೊತ, ನಿನ್ನ ಮಗ ನಿನ್ನ ಗಂಡನೂ, ನೀನೇನು ಕೆಲಸ ಮಾಡಬೇಕು? ಮೇ ಕೆಲಸ ಮಾಡೋಕೆ ಮನೇಲಿರ್ಬೇಕೆ ಅವ ಟಿ ಯಾಕೆ ಮದುವೆ ಮಾಡ್ಕೊ ಬಂದದ್ದು, ಕರ್ಕೊ ಬಂದದ್ದು, ಮದುವೆ ಮಾಡ್ಸ್ಕೊಂಡು ಮೂರು ಮೂರು ದಿನಕ್ಕೂ ಅಪ್ಪನ ಮನೆ ಅಪ್ಪನ ಮನೆ ಅಪ್ಪನಟಿ ಅಪ್ಪನಟಿ ಅಂತ ಅನ್ಕೋ ಹೋಗಕ್ಕೆ ಏನು ಭಾಗ ತಂದಿದ್ದಳು, ಏನು ತಂದಿದ್ದಳು, ಓದ್ಕೊ ಬಂದಿದ್ದಳು ಅಂತ ಹೋಗಕವ. ಓಹೋ ಅಮ್ಮವು ಎಣ್ಣೆ ಇಕ್ಳುಗೆ ಅಂದರೆ ಆಸೆ ಇರ್ತದೆ ಅಪ್ಪನ ಮನೆ ಅಂತ, ಅಷ್ಟು ಬೇಗ ಕಡ್ಕೊಂಡು ಬದುಕೋಕಾಗದೆ ಹೋಗ್ಬಿಟ್ಟು ಬರಲಿ ಸುಮ್ ಕೂತ್ಕೊ. ಇದು ಯಾಕೆ ಹಿಂಗೆ ಗಂಟಗೆಲಿ ಆಡಿಯೇ? ಆ ಬೆಣ್ಣು ಯಾರ ಮನೆಗೆ ತಾನೇ ಹೋದಳು, ಯಾರ ಮನೆ ಯಾರ ಅಟ್ಟಿ ಕಳ್ಸ್ಯವ ನೀನು? ಅಕ್ಕಪಕ್ಕದವ್ರ ಅಟ್ಟಿಗೂ ಕಳ್ಸೋದಿಲ್ಲ ಎಂಥದ್ದು ಇಲ್ಲ, ಅಕ್ಕಪಕ್ಕದವ್ರ ಜೊತೆ ಮಾತಾಡ್ತಾ ನಿಂತ್ಕಂದ್ರೆ ಸಾಕು ನೀನು ಇಟುದ್ದ ಬಾಯ ಎತ್ಕ ಬಂದ್ಬಿಡ್ತೀಯ. ಏ ಏನು ನಿಂತಿದ್ದಿರ್ಲೇ, ನಾನು ಸೊಸೆತವ್ ಏನು ಮಾತಾಡ್ತಾ ನಿಂತಿದ್ದಿರ್ಲೇ ಅಂತ ಅನ್ಕೊಂಡು ಅವಳಿಗೆ ಅದಲ್ಲೇ ಇದಲ್ಲ ಅಂತ ಅನ್ಕೊಂಡು ಒಟ್ಟಿಗೆನೆ ಹೇಳ್ಬಿಟ್ಟು ನೀನು ಸಾಕಾಗ್ತೀಯ ಕಣ. ಓ ಅವೆಣ್ಣು ಹೋಗಿ ಒಂದೆರಡು ದಿನ ಇದು ಬರ್ಲಿ ತಕೋ, ಇಲ್ಲಿದ್ರು ಏನೋಳೆ ಕಿಳ್ಕಾಯ್ದಂಗೆ ಕಿಳ್ಕಾಯ್ದಂಗೆ ಅವಳನ್ನೇ ಇಂಚರಿ ಮುಂಚರಿ ಸರ್ಗು ಗಂಟಾಕಂದಂಗೆ ಅವಳನ್ನೇ ಇಂಚರಿ ಮುಂಚರಿ ಸುತ್ತು ತಯಾರ್ತೀಯಕಂತ ತಕೋ. ಮೇ ಸರೋಜಿ ಎತ್ತಗೋಯ್ತದಿ ಮೀ ಬಮ್ಮಿ.
ಅಯ್ಯೋ ಹೊಟ್ಟೆ ಹಸ್ತಣ್ಣ ಆಯ್ತದೆ ಕಣ, ಸಾರಿಗೆ ಒಗ್ಗರಣೆ ಹಾಕುಮ ಅಂತ ಅನ್ಕೊಂಡು ಸೊಪ್ಪ ಕಿತ್ಕ ಬರುಕೆ ಅಂತ ಹೋಗಿದಿ ಕಣ, ಸೊಪ್ಪೇ ಇಲ್ಲ ಅಲ್ಲಿ. ಅದಕ್ಕೆ ನಿಮ್ಮ ಅಟ್ಟಿತ ಸೊಪ್ಪಿದ್ದೆ ಅಂತ ನೋಡ್ಕೊಂಡು ಹೋಗಿ ಬಂದಿ ಕಣ.
ಏ ಕರ್ಬನ್ ಸೊಪ್ಪೆ ಕೊಟ್ಟನು ಬಾ, ನೀನು ಯಾಕೆ ಅತ್ತಗೋದಿಯೇ ಬಾ, ನಮ್ಮ ಎಟ್ಟಿ ಇಂಚರಿ ಬೆಳೆದು ನಿಂತದೆ ಕಣ, ತರ್ಕ ಹೋಗು ಒಸಿಯ ಬಾ, ಕುತ್ಕ ಬಾ ಬಮ್ಮಿ, ಕುತ್ಕ ಬಮ್ಮಿ, ಜಾಗತೆ ಕಣ.
ಒಲೆ ಮೇಲೆ ಸಾರಿಗೆ ಬಿಟ್ಟು ಬಂದ್ಬಿಟ್ಟಿವ್ನಿ ಕಣ. ಅದೇಯೋ ನೀವು ಹೇಳ್ರವ ಆಯ್ತು.
ಏ ನಿಮ್ಗೆ ಇನ್ನೊಂದು ವಿಷಯ ಗೊತ್ತೇ? ಆ ಮೂಲೆ ಎಟ್ಟಿ ಏನು ಆ ಗಂಡನ ಜೊತೆ ಓಡಂಟಾಗಿತ್ತಲ್ಲ, ಒಂದು ವಾರ ಇದ್ಬಿಟ್ಟು ಬತ್ತಂತೆ, ನಿಮ್ಗೆ ಗೊತ್ತಿಲ್ವೇ?
ಅದ್ಯಾಕೆ ಗೊತ್ತಿಲ್ಲ, ಒಂದು ವಾರದೊಳಗೆ ಅದು ಏನೇನು ಮಾಡ್ಕೊ ಬಂದು ಕೂತಿದ್ದೊಳಕಂತ ಕತೆ ಕಂತ ಹಾಕೋ. ಅಯ್ಯ ಕಂಡ ರೊಟ್ಟಿ ವಿಷಯ ನಮ್ಗೆ ಯಾಕೆ? ಅಯ್ಯೋ ಆ, ನಡೀರಿ. ಆ, ಅಟ್ಟಿಗೆ ಇದು ಹಿಟ್ಟು ಎತ್ಕೋಬೇಕು, ಬುದ್ಧಿ ಎತ್ಕೋಬೇಕು ನನ್ನ ಗಂಡಗೆ. ನಿನ್ ಗಂಡು ಅಲ್ಲೇ ಅವನೇ ಕೆಲ್ಸಕ್ಕೆ ಬಂದವನೇ. ನಡೀರಿ, ಎತ್ಕೊಂಡು ಹೋಗ್ಮ ನಡೀರಿ. ಏ ಗುಂಡಕೋ, ಕುತ್ಕೋ, ಹೋಗುವಂತೆ ಆಮೇಲೆ. ಏ, ಏನು ಈಗಲೇ ಹೋಯ್ತಾ ಕುತ್ತೋಳೆ, ಕುತ್ಕೋ. ಏ ಇಲ್ಲಕನ ಇಲ್ಲಕನ, ಅವು ಹತ್ತರಿಂದ ಬಿಸಿಲಲ್ಲಿ ಸಾಯ್ತಾ ಬಿದ್ದಿರ್ತಾವೆ ಮುಂಡೆತವು, ತಕೊಂಡೋಗಿ ಹಿಟ್ನಾರು ಹಾಕಮ ತಕೋ. ಅಯ್ಯೋ ಅದೇನು ಬೆಳಗ್ಗೆ ಎದ್ದ ಇಟ್ಕೊ ಹಿಟ್ನು ಉಣ್ಕೊ ಓನಿಲ್ಲ ಅವು, ಏ, ತಕೋನಿಲ್ಲ ಅಂತಂದ್ರೆ ಇದು ಮಾಡ್ಕೋದೆ. ಏ ಬಮ್ಮಿ ಬಮ್ಮಿ ಎದ್ದು. ಹ್ಞೂ ಬತ್ತೋನಿ ಕಲ್ತನ್ ಬತ್ತೋನಿ ಕಂತಕೋ. ಇವರು ಗರ್ತಿರಂಗೆ ಆಡ್ತಾರೆ. ಆಹಾ, ಮದುವೆ ಮುಂಚೆ ಒಬ್ಬ ಸುರೇಶನ್ ಇಟ್ಕೊಂಡಿದ್ದಂತೆ, ಒಬ್ಬ ಸೋಮಸಪ್ಪನ ಇಟ್ಕೊಂಡಿದ್ರಂತೆ, ಇವರು ಗರ್ತಿರಂಗೆ ಮಾತಾಡ್ತಾರೆ ಕಂತಕೋ. ಹೌದೇ? ಇನ್ನೇನ ಮತ್ತೆ ಇರು, ಅಕ್ಕಿ ಯಾಕೆ ಕೂಗು ಕಿಟ್ಟಿವ್ನಿ, ಆಫ್ ಮಾಡ್ಬಿಟ್ಟು ಬರ್ತೀನಿ. ಕೂಕಾಬಿಟ್ಟದೆ ಎರಡು ಕೂಗ ಕೂಗ್ಬಿಟ್ಟು ಆಫ್ ಮಾಡ್ಬಿಟ್ಟು ಓಡ್ಬತ್ತೀನಿ ತಡೀರಿ. ಅಯ್ಯೋ ಈ ಮುಂಡೆ ಏನು ಸಾಮಾನ್ಯದೊಳೆ, ಆ ಮದುವೆ ಆದ ಏಟ್ಗೆ ಮನೆಯ ಎರಡು ಭಾಗ ಮಾಡ್ಬಿಟ್ಟಕಂತ ತಕ್ಕೋ. ಅಯ್ಯೋ ಅಯ್ಯೋ ಅಯ್ಯೋ, ಮದುವೆ ಆದ ಏಟ್ಗೆ ಅವಳು ಸಿರಿಯ ನೋಡ್ಬೇಕಾಯ್ತು ಕಣವ, ಆಸ್ತಿ ಪಾಸ್ತಿ ಜೋರಾಗದೆ ಅಂತ ಅನ್ಕಂದದೆ ತನ್ನ ಗಂಡನೂ ಸರ್ಗಾಕಬಿಟ್ಟು ಮನೆ ಅಟ್ಟಿಯ ಎಡಭಾಗ ಮಾಡ್ಬಿಟ್ಲು ಕಂತಾಕೋ. ಆ ಜಗಳವ ತಂದಿಕ್ಬಿಟ್ಟು ಉಳಿಯ ಹಿಂಡ್ಬಿಟ್ಟು ಎಡಭಾಗ ಮಾಡ್ಬಿಟ್ಲು. ಅಷ್ಟ್- ಅಂತ ಅನ್ಚಂದವಾಗಿತ್ತು ಕಣ ಮನೆ, ಅಂತ ಅನ್ಚಂದವಾಗಿದ್ರು ಅಣ್ಣ ತಮ್ಮದಿರು ಅಪ್ಪ ಮಕ್ಕಳು ಎಲ್ಲ ಕಣೋ. ಬಂದದ್ದು ಬಂದದ್ದೇ ಬಂದದ್ದು ಕಣಕಾಲಾಕ ಬಂದ ಹಾಂ ಭಾಗ ಮಾಡ್ಬಿಟ್ಟು ತೀರಿಸ್ತಕಂತಕೋ.
ಹಂಗಕೋ.
ಅಮ್ಯೋ ಸಾರ ಗ್ರಸ್ಬೇಕು ಅಂದಲ್ಲ, ಹೋಗು. ಸುಂಡ್ಗಿಂಡು ಓದ್ದು ಅಲಾಗೆ ಒಲೆ ಮೇಲೆ ಇಟ್ಬಿಟ್ಟು ಬಂದಿವ್ನಿ ಅಂತಂದಲ್ಲ, ನಡಿ ನಾನು ಹೋಯ್ತೀನಿ ಕಣ ಅತ್ತಿ ಅಟ್ಟಿ ಒಳಗೆ, ನಡಿ ಹೋಗು. ಹಿಂಗುವೆ ಕರ್ಬೇವಿನ ಸೊಪ್ಪು ಬೇಕು ಅಂತಂದ್ರೆ ಅಲ್ಲದೆ ನೋಡು ಮೂಲೆಯಲ್ಲಿ ಹಾಂ ಕಿತ್ಕೊ ಹೋಗು, ಅವು ಕೊಟ್ಟಾಳವ. ಹಾಂ ತರ್ಕೊ ಹೋಗು ಅಂತಂದು ಅವು ಕೊಟ್ಟಾಳವ, ಹೋಗು. ಒಂದೇ ಟೊಮೊಟೊಗೆ ಕೊಡಲ್ಲ ಕಣ, ಇಲ್ಲೇ ಮೂಲೆಯಲ್ಲದೆ ಕಿತ್ಕೊ ಹೋಗು.
ಸರಿ ಕನಕ ಆಯ್ತು. ಮಧ್ಯದಲ್ಲೇನಾರು ನಾನಿದ್ ಬಂದ್ಬಿಟ್ಟಿದ್ರೆ ಅಯ್ಯೋ ನನ್ನ ಬಗ್ಗೆ ಅದೇನು ಮಾತಾಡಿರೋ ಅದೇನು ಬಿಡುರೋ ನಾವು, ಅದೇನೇನು ಅನ್ಕೊಳ್ಳೋರೋ ಈ ಕಿತ್ತೋದ್ ಮುಂಡೇರು. ಲೋ ಯಪ್ಪೋ ದೇವ್ರೇ ಕಂತಾಕೋ ಆತಗೆ. ಅದೇ ಅಂತ ಮುಂಡೇರಪ್ಪ ಇವರು. ಅಯ್ಯೋ ಕತೆ ಕರ್ಮ. ಇಲ್ಲಿ ಯಾರಪ್ಪ ಇಲ್ಲಿ ಪಿಸ್ ಪುಸ್ ಅಂತವ್ರಲ್ಲಪ್ಪ.
ಅಮ್ಮೋ ಅಕ್ಕೋ, ಆ ಸರೋಜಿ ಮುಂಚರಿ ಏನು ಮಾತಾಡ್ಬೇಡ್ರಿ. ಅಯ್ಯೋ ಅವ ಅಂಟು ಪೋಟಿ ಅವಳ, ಅಂತಿಂತ ಅಂಟು ಪೋಟಿ ಅಲ್ಲ, ಇತ್ತಿಂದ ತಗೊಂಡೋಗಿ ಅತ್ತಾಗ ಹೇಳುದು, ಅತ್ತಿಂದ ತಗೊಬಂದು ಇತ್ತಾಗ ಹೇಳುದು, ಎಲ್ಲ ತಗೋ ಕೇಳಿಸ್ಕೊಂಡು ಊಸ್ರು ಒಳ್ಳಿ ಆಟವೇ ಆಡ್ತಾಳೆ, ಊಸ್ರು ಒಳ್ಳಿ ಆಟನ. ಅಯ್ಯೋ ಅವಳ ಸ್ಥಿತಿ ಯಾಕೆ ನಮಗೆ, ಬಾ ಹೋಗುಮ. ಅಯ್ಯೋ ಓದ್ತದ ಅದೇ ಒತ್ತೈತದೆ ಕಣ ಬಾ.
ಥು, ಲೋಪರ್ ಮುಂಡೇರ, ಆ ಕಂಡ ರೊಟ್ಟಿ ವಿಷಯ ಅಂತಂದ್ರೆ ಕಣಕಾಲದಲ್ಲಿ ನಿಂತ್ಕ ಮಾತಾಡ್ತಾರೆ. ಥು, ನಿಮ್ ಯೋಗ್ಯತೆಗ ಸಾಕ. ಮನೆಯಾಳ್ ಮುಂಡೇರು ಕತ್ತಕೋ ಮನೆಯಾಳ್ ಮುಂಡೇರು. ಅಯ್ಯೋ ಥು.